ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ನೋಡಿ, ತಡಿ ತಡಿ, ಒಂದು ನಿಮಿಷ ತಡಿ. ಇಲ್ಲಿ ನೋಡಿ, ಇವತ್ತು ಎಂತ ಮಗನೇ ಇದು? ಇಡ್ಲಿ ಚಟ್ನಿ ಅಲ್ಲ, ಸಾಂಬಾರು. ಇಡ್ಲಿ ಸಾಂಬಾರ್. ಎಂತ ಮಗನೇ? ಪಾಪ ಇಲ್ಲೇ ತಿಂಡಿ ತಿಂತದ. ಅಲ್ಲಿ ಯಾರ್ಯಾರಿಗೂ ಪಾಪ ಅಂತ ತೋರಿಸ್ಬೇಡ ನೀನು. ಇದ್ಯಾರು ಮಗನೇ? ಅದ್ಯಾರು ತಿಂಡಿ ತಿಂತಿರೋದು ಯಾರು? ಮತ್ತೆ ಅಲ್ಲಿ ಯಾರಿಗೂ ಪಾಪ ಅಂತ ತೋರಿಸ್ತಾ ಇದ್ದೆ. ಅಮ್ಮಂಗೆ ಹೊಡಿತೀಯಾ? ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್. ಹೊಡಿಯೋಣ. ಆಪಿ ತೆಗ್ದು ಕೆಳಗಿಟ್ಟಾರಲ್ಲ, ಹೊಡಿಬೇಕು ತಾನೆ ಮತ್ತೆ? ಹೊಡಿಯೋಣ? ಹಾಂ ಹಾಂ, ಸರಿ. ಹೆಂಗೆ ಹೊಡಿಯೋಣ? ಹೆಂಗೆ ಹೊಡಿಯೋಣ? ಹಾಂ, ಹೆಂಗೆ ಹೊಡಿಯೋಣ ಹೇಳು. ಹಾಂ, ನಮ್ಮ ಮನೆಯವ್ರ ದೋಸ್ತ್ ಬಂದಿದ್ದಾರೆ. ಅವ್ರೀಗ ನಾಷ್ಟ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಇನ್ನೊಂದು ಫ್ರೆಂಡ್ ಮನೆಗೆ ಹೋಗಿದ್ದಾರೆ. ಅಲ್ಲಿ ನನ್ನ ಮಗನ ಕರ್ಕೊಂಡು ಅವ್ರು ಹೊರಗಡೆ ಹೋಗಬೇಕಾಗಿದೆ. ನನ್ನ ಮಗ ಬಿಡ್ತಾ ಇಲ್ಲ, ಅದಕ್ಕೆ ನೋಡಿ ಹೋಗ್ತಾ ಇದ್ದೀನಿ ಮೇಲ್ಗಡೆ. ನನ್ನ ಮಗ ಎಲ್ಲಿ ಬಂದು ಹೋಗ್ಕೊಂಡಾನೆ ಅಂತ. ಅವ್ನು ಸ್ಕೂಲಿಗೆ ರೆಡಿಯಾಗಿ ಅಲ್ಲಿ ಹೋಗ್ಕೊಂಡಾನೆ. ಇವ್ನು ನೋಡಿ, ಇವನಿಂದ ಇಲ್ಲಿಂದ ಇಲ್ಲಿ ನೋಡಿ, ಇವ್ರ ಫ್ರೆಂಡು ಇವರು DK, almost ಎಲ್ಲರಿಗೂ ಗೊತ್ತಿರುವಂತಹ. ಇಲ್ಲಿ ನೋಡಿ, ಇವನು ಇಲ್ಲಿಂದ ಹೊರಡಲ್ಲ ಇವತ್ತು. ಎಲ್ಲರೂ ಹೊರದಾಗ ಹೊರಟೆ ಹೊರಡ್ತಾನ. ये देखो ये दोनों को। आहा, क्या कर रहे हैं तुम लोग? ಸ್ವಸ್ತಿ ಮನೆಗೆ ಬರಲ್ಲ? ಬೇಡ, ಮನೆಗೆ ಬರಲ್ಲ ಕೇಳಿದ್ರೆ ಬೇಡ ಅಂತೆ.
ओए लाओ, चलो आ जाओ, स्कूल टाइम होगा, चलो चलो।
नहीं नहीं, सब लोग निकल रहे, आप दोनों रहे इधर। ಫ್ರೆಂಡ್ಸ್, ಊಟ ಮಾಡೋಣ ಅಂತ ಎಲ್ಲ ರೆಡಿಯಾಗಿದ್ದೀವಿ. ಇವ್ರು ಬಂದು ಇವ್ರ ಫ್ರೆಂಡು, ಇನ್ನೊಂದು ಇಬ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
नहीं करने ही पड़ता है उसको। 60,000 रुपये, 50-60 हजार रुपये चाहिए चाहिए।
लगाया कहाँ लगाएगा?
अच्छा।
जिस घर में
ಎಂತ ಮಗನೇ, ಎಲ್ಲ ಎಂತ ಮಾತಾಡ್ತಾರೆ ನಿಂಗೆ ಅರ್ಥ ಆಗ್ತಿಲ್ಲಲ್ಲ?
वो खरीदने तक ही था बस, उसके बाद से ऊपर।
हाँ, तो कोई खिलौना भर के रखा हुआ है इसमें, तो कोई खिलौना भर के रखा हुआ है।
ಫ್ರೆಂಡ್ಸ್, ನಮ್ಮ ಮನೆ ಫ್ರೆಂಡ್ ಬಂದಿದ್ರು, ಜಸ್ಟ್ ಈಗ ಹೋದರು. ತಡಿ, ನನ್ನ ಮಗನೂ ಮಾರ್ಕೆಟ್ವರೆಗೆ ಹೋಗ್ಬರ್ತೀನಿ ಅಂತ ಹೋಗ್ಯಾನ, ವೀಡಿಯೋ ಮಾಡ್ತಾ ಇದ್ದಾರೆ. ನನ್ನ ಮಗ ನೋಡಿ, ಅವ್ರ ಅಪ್ಪನ ಹೆಗ್ಲು ಮೇಲೆ ಹತ್ತು ಕೂತ್ಕೊಂಡಿದ್ದಾನೆ. ಅರ್ಧಾರಿ ಹಿಡಿದ್ರು, ಸುತ್ತಕ್ಕೂ ಹೋಗ್ಬೇಕಂತ.
ಅಪ್ಪನ ಜೊತೆ ಎಲ್ಲೋಗಿದ್ದೆ? ಅಲ್ಲೆಲ್ಲ ಹೋಗಿದ್ಯಲ್ಲ, ಎಲ್ಲಿಗೆ? ಮಾರ್ಕೆಟ್ ಹೋಗಿದ್ಯಾ? ಯಾರ್ಯಾರು ಯಾರ್ಯಾರು ಹೋಗಿದ್ರಿ? ಹಂಗಲ್ಲ, ಕರೆಕ್ಟಾಗಿ ಹೇಳಿ, ಯಾರ್ಯಾರು ಹೋಗಿದ್ರಿ? ನೀನು, ಪಾಪ, ಮತ್ತೆ ಯಾರು? ಅದೇ ಯಾರ್ಯಾರು ಹೋಗಿದ್ರಿ? ಹಾಂ, ಇಲ್ಲಿ ಕುತ್ಕೊ ಹೋಗಿದ್ಯಾ? ಹಗ್ಲು ಮೇಲೆ ಕಾಲು ನಡ್ಕೊಂಡು ಹೋಗಿದ್ಯಾ? ಮಾರ್ಕೆಟಿಗೆ ಹೋಗಿದ್ರಾ? ಮಾಮನ್ ಬಿಟ್ಟು ಬಂದ್ರಾ? ಆಟೋ ಹತ್ಸ್ ಬಂದ್ರಾ? ಹ್ಞೂ, ಸರಿ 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 ಸರಿ.
Khatu Shyam, Jai Khatu Shyam. Good boy.
ಕೈ ಮುಗಿ,
कहीं।
ಹಿಂಗೆ ನಮಸ್ಕಾರ ಮಾಡ್ಕ. ಅಲ್ಲಿ ಸ್ವಾಮಿ ಮುಟ್ಟಿ ನಮಸ್ಕಾರ ಮಾಡ್ಕ. ಹಾಂ, ಹ್ಞೂ, ಉಲ್ಟಾ ತಿರುಗ್ತೀಯಾ? ಇಲ್ಲಿ ಆಡಬೇಡ ಆಡಬೇಡು, ಹಾಗೆ. Very good. ಹ್ಞೂ ಹ್ಞೂ. ಫ್ರೆಂಡ್ಸ್, ಗುಮ್ಮ ಬಂದಿದೆಯಂತೆ. ಅಪ್ಪ ಮಗ ಇಬ್ಬರು ಓಡ್ಸಕ್ಕೆ ರೆಡಿ ಆಗಿ. ಹೋಗಿ ಓಡಿಸು, ಹೋಗು, ಗುಮ್ಮ ಓಡಿಸು.
ಓಡು ಓಡು ಓಡು.
ಇವನ್ ಡರ್ಪಕ್ ನನ್ನ ಮಗ ಎದ್ರಿ ಸಗಣಿ ಆಗೇನು.
ಓಡೋದ ಓಡೋದ ಮಗ, ಹೋಗು.
ಬರ್ಸು ಬರ್ಸು ಸ್ವಸ್ತಿ.
ಮ ಹೋಗು.
ಹಾಂ, ಎದುರ್ಸು ಎದುರ್ಸು ಗುಮ್ಮಂಗೆ.
ಹೋಗು. ಓಡು ಓಡು ಓಡು.
ಫ್ರೆಂಡ್ಸ್, ಊಟ ಆಯಿತು. ಈಗ ಏನಿದ್ರು ಮಲ್ಕೊಳ್ಳೋದು. ಸೊ ಬೆಳಗ್ಗೆ ಸಿಗ್ತೀನಿ, ಓಕೆನಾ? Bye, good night.